Hello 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 ಸ್ವಲ್ಪ ಹಲೋ
hello. ಈಗ ಶಕ್ತಿ ಕುಮಾರ್ ಅವರಿಂದ ಒಂದು ಗೀತೆ ಯಾವ್ದಪ್ಪ ಅಂದ್ರ ನಾ ಸತ್ತ ಮ್ಯಾಲ
hello hello thank you. ಸುಡುಗಾಡ ನೋಡಿ ಕಣ್ಣೀರ
ಆ ಗೀತೆನ ತಗೊಂಡ್ ಬರ್ತಾ ಇದ್ರಿ, ಕೇಳಿ ಕೇಳಿ.
ಈಗ ತಾವೆಲ್ಲ ನೋಡಿರಿ, ನಮ್ಮ ಓಣಿಗೊಳದಾಗ ಗ್ಯಾಸ್ ರಿಪೇರಿ ಮಾಡೋರು ಬಂದಿರ್ತಾರ. ಹೆಂಗ್ ಮಾಡ್ತಾರ? ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ. ಗ್ಯಾಸ್ ಸಣ್ಣಗೆ ಉರಿತಿತ್ತಂದ್ರ, ಗ್ಯಾಸ್ ಪೈಪ್ ಹೋಗಿತ್ತಂದ್ರ ಮನಿತನ ಬಂದಾರಿ ಕಾಕ ಗಾಡಿ ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ.
ಲಕ್ಷ್ಮೀ ಬಿಜಾಪುರ ಬಂದಾಳ್ರಿ.
ಅದೇ ಆಕ್ಚುಲಿ ಗಂಡ ಮಕ್ಕಳ್ರಿ, ಹೆಣ್ಮಕ್ಳು ಮಾರಂಗಿಲ್ರಿ.
ಹಾ, ಒಲಿ ಹೆಣ್ಮಕ್ಳದು, ಗ್ಯಾಸ್ ಗಂಡ್ಮಕ್ಳದು.
ಹಂಗ ಯಾರು ಕಾಣತ್ತಾರ್ರಿ ಇಲ್ಲಿ?
ಇಲ್ಲಿ ಕರೆ ಹೇಳ್ರಿ,
ಲಕ್ಷ್ಮೀ ಬಿಜಾಪುರ ಕಾಣತಾನೋ ಕಾಣತಾಳೋ, ಇವರು ಜಮಖಂಡಿ ಕಾಣತಾನೋ?
ಒಬ್ರು ಗ್ಯಾಸ್ ಒಲಿ ರಿಪೇರಿ ಹೆಣ್ಮಕ್ಳು ಮಾರ್ಕೋತ ಬರಂಗಿಲ್ಲ, ಬರಂಗಿಲ್ಲ.
ಲಕ್ಷ್ಮೀ ಬಿಜಾಪುರ,
ಆಕ್ಚುಲಿ ಗಂಡ ಮಕ್ಕಳನ್ನ ಗ್ಯಾಸ್ ಒಲಿ ರಿಪೇರಿ ಮಾಡ್ಕೋತ ಬರೋರು.
ಅಲ್ಲ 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 ಅಲ್ಲ,
ಲಕ್ಷ್ಮೀ ಬಿಜಾಪುರ ಅಂತ ಒಂದ್ಸಲ ಬರ್ರಿ ಜೋರ ಚಪ್ಪಾಳೆ. ಧನ್ಯವಾದಗಳು.
ನೋಡ್ರಿ, ಲಾಕಪ್ನಾಗಿರೋ ಕೈದಿಗಳು ನಂಬ್ರಿ, ಆದ್ರ ಮೇಕಪ್ನಾಗಿರೋ ಹುಡುಗ್ಯಾರನ್ನ ಮಾತ್ರ ನಂಬಕ್ ಹೋಗ್ಬೇಡ್ರಿ.
ಹೊಟ್ಟೆ ಕಿಚ್ಚವ್ರಿ. ಹಾ, ನಂಬ್ರಿ ನಂಬ್ರಿ. ನಾ ಮೇಕಪ್ ಮಾಡ್ಕೊಂಡಿಲ್ಲ, ಮಳಿ ಬಂದ್ ಎಲ್ಲ ಮುಖ ಎಲ್ಲ ಕ್ಲೀನ್ ಆಗ್ಬಿಟ್ಟೈತಿ, ನಾವ್ ಮೇಕಪ್ ಮಾಡ್ಕೊಂಡಿಲ್ಲ.
ಬ್ಯೂಟಿ ಪಾರ್ಲರ್ನ್ಯಾಗ ಕತ್ತಿ ಹೋದ್ರ ಕುದುರೆಯಾಗ ಹೊರಗೆ ಬರ್ತಾವತ್ತ.
ಹಾ ಹಾ
ಬ್ಯೂಟಿ ಪಾರ್ಲರ್ನ್ಯಾಗ ಕತ್ತಿ ಹೋದ್ರ ಕುದುರೆಯಾಗ ಹೊರಗೆ ಬರ್ತಾವತ್ತ.
ಹಾ.
ಬಾರ್ನ್ಯಾಗ ಇಲಿಗಳು ಹೋದ್ರ ಹುಲಿಗಳಾಗಿ ಹೊರಗೆ ಬರ್ತಾವತ್ತ.
ಅಯ್ಯೋ ಬಿಡ್ರಿ ಸರ, ಯಾವ ಕಟ್ರ ದಂಡಿ ಒಳಗ್ ಬಿದ್ದು ಬಂದಿರ್ತಾರ, ಯಾವ ಪಾಪ ಅವ್ರ ತಂದ್ ಎತ್ಕೊಂಡ್ ತಂದು ನಾವ್ ಮನ್ಯಾಗ ಒಯ್ದು ಹಾಕಿರ್ತೀವಿ, ಗೊತ್ತೈತೇನು?
ಅದೇ ಮನ್ಯಾಗ ಒಯ್ದು ಹಾಕೊಂಡಿರ್ತೀರಿ, ಅವಾಗ ಏನೇನ್ ರಿಚಾರ್ಜ್ ಇರ್ತಾವ ಬಡ ಬಡ ರಿಚಾರ್ಜ್ ಮಾಡಿ ಸೈಡಿಗೆ ಸರಿ ಬಿಡ್ತೀರಿ.
ಹಾ
ಏ ಕುಡುಕಂತ ಕರಿಬೇಡ, ಕುಡುಕಂತ ನನ್ನ ಬಿಡಬ್ಯಾಡ ಗೆಳತಿ, ನಿಮ್ಮಪ್ಪನು ಕುಡಿತಾನ, ನಿಮ್ಮಣ್ಣನು ಕುಡಿತಾನ,
ಹಾ ಹಾ ಹಾ.
ಬರೀ ಕುಡುಕರದ ನಿಮ್ಮ ಮನಿತಾನ, ನಾವು ಕುಡುದರ ದೊಡ್ಡ ತಪ್ಪೇನ ತಿಳ್ಕೊಬಿ.
ಅಯ್ಯೋ ಅದೇನ್ ಬಿಡು, ಕುಡಿಲಾರ ಮನುಷ್ಯಗಳು ಎಲ್ಲ ಕುಡಿದು ಬಂದಿರ್ತೀರ.
Thank you, thank you. ಈಗ ವೀರು ಒಂದು ಸೊಗಸಾದ ಗೀತೆ ತಮ್ಮದೇ, ನಮ್ಮ ಮ್ಯೂಸಿಕ್ ಮೈಲಾರಿ ಅವರು ಹಾಡಿರ್ತಕ್ಕಂಥ ಗೀತೆ ಒಂದು ನಾ ಸತ್ತ ಮ್ಯಾಲ ಸುಡುಗಾಡ ನೋಡಿ, ಆ ಒಂದು ಗೀತೆ ತರ್ತೇನೆ. ಎಲ್ಲರೂ ಸ್ವಲ್ಪ ಜೋರಾಗಿ ಚಪ್ಪಾಳೆ.
ಓ ಸರ್,
ಸುಮ್ಮ ಇಂಥವೆಲ್ಲ ಹಾಡಬೇಡ. ಈಗೇನ ನೀ ಹೆಣ್ಮಕ್ಳದ್ ಬಾಳ ಹೇಳಿದ್ಯಾ, ನಾವು ಗಂಡ್ಮಕ್ಳನ್ನ ಬಿಟ್ಟು ಕೊಡಂಗಿಲ್ಲ, ನೀ ಹೆಣ್ಮಕ್ಳನ್ನ ಬಿಟ್ಟು ಕೊಡಂಗಿಲ್ಲ.
ಏನಂತ್ರಿ? ಬಿಟ್ಕೊಡಂಗಿಲ್ಲ. ಹೌದು.
ನೀವು ಆಧಾರ್ ಕಾರ್ಡಿಗೆ ಅಟ್ಟ ಜಮಾ ಆದ್ರಿ.
ಏಯ್!
ಹೌದಲ್ಲ?
ಸುಮ್ಮನ ಸುಮ್ಮನ
ಹಲೋ.
ಹಾ
ಆಧಾರ್ ಕಾರ್ಡ್ ಅಂದ್ರೆ ಸುಮ್ಮನ ನಾವು ಭಯ ಇರ್ಬೇಕು, ಮಾ ಭಯ ಆಯ್ ಬಸ್ ಹತ್ಲಕ್ ಭಯ ಭಯ ಇರ್ಬೇಕು.
ಏ ಹುಡುಗಿ ಇಲ್ಲಿ ಕೇಳು, ಆಧಾರ್ ಕಾರ್ಡ್ ಇದ್ರ ಮಾತ್ರ ನಿಮ್ಮನ್ನ ಮನ್ಯಾಗ ಕರೀತಾರ.
ಹಾ, ಇಲ್ಲ ಅಂದ್ರಿ
ನಾವು ಸ್ವಂತ ಬಸ್ ಖರ್ಚು ಕೊಟ್ಟು ಹೋಗ್ತೀವಿ.
ನೀವು ರೊಕ್ಕ ಕೊಟ್ಟು ಒಯ್ತೀರಿ.
ನಮ್ಮ ಊರಾಗ ನೋಡಿಲಿ, ಎಂದ ಆಧಾರ್ ಕಾರ್ಡ್ ಫ್ರೀ ಬಸ್ ಫ್ರೀ ಅಂದ್ರ ನೋಡಿ, ಅವತ್ತು ಹೋದಕ್ಕಿನ ಒಬ್ಬಕ್ಕೆ ಬಂದೇ ಇಲ್ಲ ನಮ್ಮ ಊರಿಗೆ.
ಹಾ ಹಾ.
ಟ್ರಿಪ್ ಮಾಡಿರ್ತೀವ್ರಿ ಯಾವಾಗ ಸುತ್ತಕ್ಕೆ.
ಅದಕ್ಕೆ ಹೇಳ್ತೀನಿ ನಾನು.
ಹಾ, ಅವಾಗ ಮೂಲೆ ಕುಂದಿಸ್ತಿದ್ರ ನಮ್ಮನ್ನ, ಮೂಲ್ಯಾಗ ಒತ್ತಾಟಿ ಕುಂದ್ರಸ್ತಿದ್ರಿ ಈಗ.
ಏನ ಇಲ್ಲ, ಎಟ್ಟಾಗ್ಲಿ ನೀವು ರೊಕ್ಕ ಕೊಟ್ಟು ಹೋಗೋತ್ನಾಗ ಒಂದು ಸ್ಥಾನದಾಗ ಇದ್ರಿ.
ಹಾ ಹಾ ಹಾ
ಏನು ಫ್ರೀ ಮಾಡ್ರಿಲ್ಲ, ಏನು ಪ್ರವಾಸ, ಏನು ದಿನಗಿ
ಹಾದಿನ ಬಿಟ್ಟಾರ ಇವರು.
ಹೌದು, ಧರ್ಮಸ್ಥಳ ಕುಕ್ಕೆ ಸುಬ್ರಹ್ಮಣ್ಯ ತಿರ್ಗಾಡ್ ಬರ್ತೀವಿ.
ನಿಮ್ಮದು.
ನೀವು ಅವಾಗ ನಮಗ್ ಬಿಟ್ಟು ಹೋಗಿ ಅವಾಗ ತಿರ್ಗಾಡ್ ಬರ್ತೀವ್ರಿ.
ಆ ಕಂಡಕ್ಟರ್ನ ಬಡಿತೀರಿ, ಡ್ರೈವರ್ನ ಬಡಿತೀರಿ.
ನಾ ನಿಮಗ್ ಮೂಲೆ ಕುಂದಿಸ್ತೀನಿ.
ಕಿಟಕಿ ಮುರಿತೀರಿ, ಡ್ರೈವರ್ ಸೀಟ್ನ್ಯಾಗ ಹತ್ತಿ ಹಾಸ್ತೀರಿ, ಬಸ್ ಹಾರ್ತೀರಿ.
ಅದಕ್ಕೆ ನೀವೇನಿದ್ರು ಆಧಾರ್ ಕಾರ್ಡ್ ಮಂದಿ ನೀವು.
ಹೌದ್ ಮತ್ತ
ನಾವು ರೊಕ್ಕ ಕೊಟ್ಟು ಹೋಗ್ತೀವಿ, ರೊಕ್ಕ ಕೊಟ್ಟು ಬರ್ತೀವಿ, ನಮ್ಗೆ ಸ್ವಾಭಿಮಾನ ಐತಿ.
ಅದಕ್ಕೆ ಅಲ್ಲ, ನೀವು ಊರಾಗದಿನ್ನಲ್ಲ, ಏ ನಾ ಹೇಳತ್ತೀನಿ ಹೌದಲ್ರಿ?
ನಾಚಿಕೆಟ್ಟಿರತ್ ಹೇಳತ್ತಾನ ನಾವು, ಕರೆ ಕರೆ ಹೇಳತ್ತಾನ. ಯಾರು ಹೇಳ್ತಾರ?
ನಮ್ಮ ಅಣ್ಣ ತಮ್ರು, ನಮ್ಮ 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 ಹೆಣ್ಮಕ್ಳು, ನಮ್ಮ ಹೆಣ್ಮಕ್ಳು
ಅನ್ನ ಅನ್ಬೇಡವಿ, ಓಯ್ ಅನ್ನ ಅನ್ಬೇಡ,
ಮತ್ತೇನ್ ಅನ್ಬೇಕು
ಪ್ರೀತಿಯಿಂದ ಮಾವುಗೋಡ್ರೆ ಅನ್ಬೇಕು. ಏನ್ ಅನ್ಬೇಕು? ಮಾವೋಡ್
ಅವ್ರಿಗೆ? ಅನಸು ಅನಸರ ಅನಸ ಅನ್ನ ಅಂತ ಹೇಳ ಅವ್ರಿಗೆ.
ಅಲ್ಲ, ಅಕ್ಕ ಅನ್ಬೇಕು. ಏನ್ ಅನ್ಸ್ಬೇಕಪ್ಪ ನಿಮಗ?
ಅಣ್ಣ ಅನ್ನ ಅಣ್ಣ ಅನ್ಸ್ಕೊಂಡು ಹೋದ್ರ ಕೈ ಹತ್ರಿ. ಏ ಒಬ್ರ ಕೈ ಹತ್ರಿ. ಎಟ್ಟು ಪುಣ್ಯ ಮಾಡ್ಯಾರ ನೋಡ ನನ್ ಕಡೆಯಿಂದ ಅಣ್ಣ ಅನ್ಸ್ಕೊಳಕ, ತಮ್ಮ ಅನ್ಸ್ಕೊಳಕ.
ಯಾರು ಯಾರು ಇಲ್ಲ ಇಲ್ಲಿ.
ಏ ನಿಮ್ಗೇನಾಗಿತ್ತೋ ಇರೋದು ಇಟ್ಟಿಟ್ಟದಿರಿ. ಆ ನನ್ ಕಡೆಯಿಂದ ಮಾಮ ಅನ್ಸ್ಕೊಂತಾರ ನೀವು?
ಅವಿ ಅವಿ ಅವ ಸಣ್ಣವ್ ಇರ್ಬೋದು, ಅವಂದು ಸಣ್ಣದಲ್ಲ.
ಹಾ ಏನು
ಮನಸ್ಸು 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 ನೀ ಏನ್ ತಿಳ್ಕೊಳತಿ?
ಮನಸ್ಸು ದೊಡ್ಡದೈತೆ ನಿಮ್ದು? ಅಯ್ಯೋ, ನನಗೆ ಗೊತ್ತಿರ್ಲಿಲ್ಲ ಬಿಡು.
ಇರ್ಲಿ ಬಿಡವಿ, ಒಂದ್ಸಲ ನಿಮ್ ಹೆಣ್ಮಕ್ಳ ಕಡೆ ಚಪ್ಪಾಳೆ ಬಾರಿಸ್ ನೋಡು.
ಹಾ ಅಯ್ಯ, ನಮ್ ಹೆಣ್ಮಕ್ಳ ಕೈಯಾಗ ನೀ ಹೇಳೋದೇನ್ ಬೇಕಾಗಿಲ್ಲ, ಅವ್ರು ತಾನಾಗೆ ಹೊಡಿತಾರ.
ಹಾ,
ನಮ್ಮ ಲೇಡಿ ಟೈಗರ್ಸ್ ಬರ್ಲಿ ಚಪ್ಪಾಳೆ.
ನೀವು ಕರೆ ಮಾಡುತ್ತಿರೋ ಚಂದಾದಾರರು ಸ್ವಿಚ್ ಆಫ್ ಆಗಿದ್ದಾರೆ.
ಕೇಳಿಲ್ಲ ನಿಂಗ? ಕೇಳಿಲ್ಲ ನಿಮ್ ಮೋಸ್ಟ್ಲಿ ಕಿವಿ ಕೇಳಂಗಿಲ್ಲ, ಕಿವಿ ಕೇಳಂಗಿಲ್ಲ, ಅದಕ್ಕೆ ಕೇಳಿಲ್ಲ.
ಕೇಳಿಲ್ಲ ಅವಾಜೇ ಪ್ರಬಂಧು.
ಇನ್ನೊಂದ್ಸಲ ಹೊಡಿಸ್ಲೇನ?
ಹಾ, ಹೊಡಿಸ್ ನೋಡು.
ಅಕ್ಕ ನೀ ಹೊಡಿಲ್ಲ ಅಂದ್ರೆ ನನ್ನ ಮಾನ ಬರ್ ತೆಗಿತಾರ ಅವ್ರು. ಆ ಒಂದ್ಸಲ ಜೋರಾಗಿ ಬರ್ಲಿ ಚಪ್ಪಾಳೆ. ಕೇಳ್ತಾ?
ತಲೆ ಕೆಟ್ಟಗೆ ಚಂದ ಅಲ್ಲೇ ಪ್ಯಾಡ್ನ್ಯಾಗ ಬರ್ಸತ್ತಾರ ಮಾಸ್ತರ್ ನಾವು.
ಇದು ನಿಮ್ ಹುಡುಗರ ಕೈಯಾಗ ಹೊಡ್ಸಕ್ ಹೇಳು ಚಪ್ಪಾಳೆ.
ನಮ್ಮ ಹುಡುಗರು ರೆಡಿ ಇದ್ದಾರಿಪ್ಪ ಎಲ್ಲಾರು?
ಹಾ, ನಿಮ್ ಹುಡುಗರು. ಹಾ, ಯಾಕ ನಮ್ಗೇನ್ ಹುಳ ಆತ್ತೇವು? ಹಾ, ನಮ್ಗೇನ್ ಹುಳ ಆತ್ತೇವು? ಹಾ, ಮತ್ತೆ ಯಾಕೆ ಹೊಡಂಗಿಲ್ರ ನೀವು? ಹಾ,
ನಾವು ಹುಡುಗರಿಗೆ ಅಟ್ಟೆ ಸಪೋರ್ಟ್ ಮಾಡ್ತೀವಿ ಅಂತಾರ ಅವ್ರು.
ಅದಕ್ಕೆ ನಮ್ಮ ಹೆಣ್ಮಕ್ಳು ಬಿಟ್ಕೊಡಂಗಿಲ್ಲ ನಾವ್ ಯಾವತ್ತು. ಅದಕ್ಕೆ ನೀವು ಬಿಟ್ಕೊಡಂಗಿಲ್ಲ. ಅದಕ್ಕೆ ನಾವು ಅವತ್ತು ನಮ್ಮ ಹೆಣ್ಮಕ್ಳ ಪರವಾಗಿ ನಾವು.
ಎಲ್ಲ ಸಾಕ ಸಂಚಾನ ಇದಾಗಬಾರ್ದು, ಬ್ಯಾಸರ ಆಗ್ಬಾರ್ದು. ಇಲ್ಲಿ ಇನ್ನ ಮುಂದೆ ಕಲಾವಿದ್ರ ಅದಾರು. ಹಾ,
ಅಣ್ಣ ಒಂದು ಹಾಡಾಡ್ತೀನಪ್ಪ. ಅಣ್ಣ ತಮ್ಮಾರು ಊರಗ ಉಡಾಳ ಹುಡುಗರು, ಅಣ್ಣ ತಮ್ಮಾರು ಊರಗ ಉಡಾಳ ಹುಡುಗರು, ಸಿಕ್ ಸಿಕ್ಕಂಗ ಆಂಟಿಗೊಳಗೆ ಲೈನ ಹೊಡೆಯೋರು, ಸಿಕ್ ಸಿಕ್ಕಂಗ ಆಂಟಿಗೊಳಗೆ ಲೈನ ಹೊಡೆಯೋರು, ಅಣ್ಣ ತಮ್ಮಾರು ಊರಾಗ ಉಡಾಳ ಹುಡುಗರು, ಅಣ್ಣ ತಮ್ಮಾರು ಊರಾಗ ಉಡಾಳ ಹುಡುಗರು, ಸಿಕ್ ಸಿಕ್ಕಂಗ ಆಂಟಿಗಳಿಗೆ ಲೈನ ಹೊಡಿಯೋರು, ಸಿಕ್ ಸಿಕ್ಕಂಗ ಆಂಟಿಗಳಿಗೆ ಲೈನ ಹೊಡಿಯೋರು, ಸಿಕ್ ಸಿಕ್ಕಂಗ ಆಂಟಿಗಳಿಗೆ ಹಳ್ಳ ಹಿಡಿಸೋರು, ಸಿಕ್ಕಂಗ ಆಂಟಿಗಳಿಗೆ ಹಳ್ಳ ಹಿಡಿಸೋರು.
ಏ ಅಕ್ಕ ತಂಗ್ಯಾರ ಊರಾಗ ಪೀತರ ಪಿಲ್ಯಾರ.
ಹೌದಾ?
ಏ ಅಕ್ಕ ತಂಗ್ಯಾರ ಊರಾಗ ಪೀತರ ಪಿಲ್ಯಾರ.
ಹಾ.
ಎಷ್ಟೋ ಹುಡುಗರ ಮಳ್ಳ ಮಾಡಿ ಇವ್ರು ಹಳ್ಳ ಹಿಡಿಸ್ಯಾರ. ಎಷ್ಟೋ ಹುಡುಗರನ್ನ ಮಳ್ಳ ಮಾಡಿ ಇವ್ರು ಹಳ್ಳ ಹಿಡಿಸ್ಯಾರ. ನೀನ ಅಲ್ಲೇನ ನನ್ನ ಕುದಗಿ ಕೋದಾಕಿ, ಹೇಳ್ದ ಕೇಳ್ದ ರಾತ ರಾತ್ರಿ ಮದುವೆಯಾದಾಕಿ.
ಅಣ್ಣ ತಮ್ಮರು ಕೂಡ್ಯಾರು ಅಡ್ಡಿಲವ ಮಾಡ್ಯಾರು, ಅಣ್ಣ ತಮ್ಮರು ಕೂಡ್ಯಾರು ಮುದುಕಿಲವ ಮಾಡ್ಯಾರು, ಅಣ್ಣ ತಮ್ಮರು ಕೂಡ್ಯಾರು ಊರಾಗ ಹಳ್ಳ ಹಿಡಿಸ್ಯಾರು, ಊರಾಗ ಹಿಡಿಸ್ಯಾರು, ಊರಾಗ ಹಳ್ಳ ಹಿಡಿಸ್ಯಾರು.
ಏ ಅಣ್ಣ ತಮ್ಮರು ಕೂಡ್ಯಾರು, ಅಕ್ಕ ತಂಗಿನ ಬಹು ಕರ್ಚಾರು. ಅಣ್ಣ ತಮ್ಮ ಕೂಡ್ಯಾರು, ಅಕ್ಕ ತಂಗಿನ ಬಹು ಕರ್ಚಾರು.
ಏ ಲಕ್ಷ್ಮಿ, ಸುಮ್ಮ ಇಂಥವೆಲ್ಲ ಹಾಡ್ಬೇಡ. ಈಗೇನ ನೀ ಹೆಣ್ಮಕ್ಳದ್ ಬಾಳ ಹೇಳಿದ್ಯಾ, ನಾವು ಗಂಡ್ಮಕ್ಳನ್ನ ಬಿಟ್ಟು ಕೊಡಂಗಿಲ್ಲ, ನೀ ಹೆಣ್ಮಕ್ಳನ್ನ ಬಿಟ್ಟು ಕೊಡಂಗಿಲ್ಲ.
ಏನಂತ್ರಿ? ಬಿಟ್ಕೊಡಂಗಿಲ್ಲ. ಹೌದು.
ನೀವು ಆಧಾರ್ ಕಾರ್ಡಿಗೆ ಅಟ್ಟ ಜಮಾ ಆದ್ರಿ,
ಏಯ್ ಸುಮ್ಮನ ಸುಮ್ಮನ
ಹೌದಲ್ಲ?
ಹಲೋ,
ಹಾ.
ಆಧಾರ್ ಕಾರ್ಡ್ ಅಂದ್ರೆ ಸುಮ್ಮನ ಭಯ ಇರ್ಬೇಕು. ಮಾ ಭಯ ಆಯ್ ಬಸ್ ಹತ್ಲಕ್ ಭಯ ಭಯ ಇರ್ಬೇಕು.
ಏ ಹುಡುಗಿ, ಇಲ್ಲಿ ಕೇಳು, ಆಧಾರ್ ಕಾರ್ಡ್ ಇದ್ರ ಮಾತ್ರ ನಿಮ್ಮನ್ನ ಮನ್ಯಾಗ ಕರೀತಾರ.
ಹಾ, ಇಲ್ಲ ಅಂದ್ರಿ
ನಾವು ಸ್ವಂತ ಬಸ್ ಖರ್ಚು ಕೊಟ್ಟು ಹೋಗ್ತೀವಿ.
ನೀವು ರೊಕ್ಕ
ಆ
ನಮ್ಮ ಊರಾಗ ನೋಡಿಲಿ, ಹೆಂಗ ಆಧಾರ್ ಕಾರ್ಡ್ ಫ್ರೀ, ಬಸ್ ಫ್ರೀ ಅಂದ್ರೆ ನೋಡಿ, ಅವತ್ತು ಹೋದಕ್ಕಿನ ಒಬ್ಬಕ್ಕೆ ಬಂದೇ ಇಲ್ಲ ನಮ್ಮ ಊರಿಗೆ.
ಕೊಟ್ಟು ಹೋಯ್ತಿರಿ. ಹಾ ಹಾ, ಟ್ರಿಪ್ ಮಾಡಿರ್ತೀರಿ ಯಾವಾಗ ಸತ್ತಂಗೆ.
ಅದಕ್ಕೆ ಹೇಳ್ತೀನಿ ನಾನು, ಏನ ಇಲ್ಲ
ಹಾ, ಅವಾಗ ಮೂಲೆ ಕುಂದ್ರಸ್ತಿದ್ರಿ ನಮ್ಮನ್ನ, ಮೂಲ್ಯಾಗ ಒತ್ತಾಟಿ ಕುಂದ್ರಸ್ತಿದ್ರಿ ಈಗ.
ಎಷ್ಟಾಗ್ಲಿ ನೀವು ರೊಕ್ಕ ಕೊಟ್ಟು ಹೋಗೋತ್ ನಾವು ಸ್ಥಾನದಾಗ ಇದ್ರಿ, ಏನ್ ಫ್ರೀ ಮಾಡ್ರಿಲ್ಲ, ಏನ್
ಹಾ ಹಾ ಹಾ,
ಹಾದಿನ ಬಿಟ್ಟಾರ ಇವ್ರು.
ಪ್ರವಾಸ, ಏನ್ ದಿನಗಿ ನಿಮ್ಮದು.
ಹೌದು. ಧರ್ಮಸ್ಥಳ ಕುಕ್ಕೆ ಸುಬ್ರಹ್ಮಣ್ಯ ತಿರ್ಗಾಡ್ ಬರ್ತೀವಿ. ನೀವು ಅವಾಗ ನಮಗ್ ಬಿಟ್ಟು ಹೋಗಿ ಅವಾಗ ತಿರ್ಗಾಡ್ ಬರ್ತೀವ್ರಿ.
ಆ ಕಂಡಕ್ಟರ್ನ ಬಡಿತೀರಿ, ಡ್ರೈವರ್ನ ಬಡಿತೀರಿ.
ನಾ ನಿಮಗ್ ಮೂಲೆ ಕುಂದ್ರಸ್ತೀನಿ.
ಕಿಟಕಿ ಮುರಿತೀರಿ, ಡ್ರೈವರ್ ಸೀಟ್ನ್ಯಾಗ ಹತ್ತಿ ಹಾಸ್ತೀರಿ, ಬಸ್ ಹಾರ್ತೀರಿ.
ಅದಕ್ಕೆ ನೀವೇನಿದ್ರು ಆಧಾರ್ ಕಾರ್ಡ್ ಮಂದಿ ನೀವು.
ಹೌದ್ ಮತ್ತ
ನಾವು ರೊಕ್ಕ ಕೊಟ್ಟು ಹೋಗ್ತೀವಿ, ರೊಕ್ಕ ಕೊಟ್ಟು ಬರ್ತೀವಿ, ನಮ್ಗೆ ಸ್ವಾಭಿಮಾನ ಐತಿ.
ಅದಕ್ಕೆ ಅಲ್ಲ, ನೀವು ರೊಕ್ಕ ಕೊಟ್ಟಿಗೆ ನಿಂದಿರ್ತೀರಿ, ನಾವ್ ರೊಕ್ಕ ಕೊಡ್ಲಿಕ್ಕೆ ಕೂತ್ಕೆ ಹೋಗ್ತೀವಿ.
ನಾಚಿಕೆಟ್ಟಿರತ್ ಹೇಳತ್ತಾನ ನಾವು, ಕರೆ ಕರೆ ಹೇಳತ್ತಾನ.
ಅದೇ ನಮ್ಮ ಹೆಣ್ಮಕ್ಳ ಪವರ್ ಅಂದ್ರ ಬರ್ಲಿ ಒಂದ್ಸಲ ಜೋರಾಗಿ ಚಪ್ಪಾಳೆ.
ಓಯ್, ಅದನ್ನೆಲ್ಲ ಫ್ರೀ ಮಾಡಿದವ್ರು ಯಾರು?
ಅದು ಫ್ರೀ ಮಾಡಿದವ್ರು, ಅದು ಗಂಡ್ಮಕ್ಳು. ಹಾ, ಗಂಡ್ಮಕ್ಳು ಮಾಡಿರ್ತಾರ.
ಅದೆಲ್ಲ ನಮ್ಮಿಂತತ್ತೆ ಗೊತ್ತಾತಿಲ್ಲ.
ಅದಕ್ಕ ಶ್ರಮ ಯಾರು ಪಟ್ಟವ್ರು? ಅದಕ್ಕ ನಾವು ಓಟಾಗಿ ಶ್ರಮ ಪಟ್ಟವ್ರು ಹೆಣ್ಮಕ್ಳು. ಬರ್ಲಿ ಚಪ್ಪಾಳೆ, ಬರ್ರಿ, ಬರ್ರಿ, ಬರ್ರಿ.
ಅಂದ್ರ ನಾವ್ ಓಟ ಹಾಕಿಲ್ಲ ಅಂದಂಗ ಆತ.
ನೀವು ಓಟ್ ಹಾಕಿಂಗಿಲ್ಲ, ಅದಕ್ಕೆ ನಿಮ್ಗೆ ಯಾರು ಕೇರ್ ಮಾಡಂಗಿಲ್ಲ.
ಅವೇ
ಇಲ್ಲ ಇಲ್ಲ,
ಹಾ ಹಾ
ಓಟ್ ಹಾಕ್ಲಿ ಏನೋ ಮಾಡ್ಲಿ.
ನೋಡಿಲಿ, ಬಸ್ ಫ್ರೀ ಮಾಡಿದ್ದು ಗಂಡಮಗನ, ಆದ್ರ 2000 ಏನ್ ಬರ್ತತ್ಲೆ ಅದನ್ನ ಮಾಡಿದ್ ಹೆಣ್ಮಗಳ ಲಕ್ಷ್ಮಿ ಹೆಬ್ಬಾಳ್ಕರ್ ಅಂತದ ಒಬ್ಬಾಕಿ ಅದಾಳ, ಹೌದಲ್ಲ?
ಹೌದು. ಹಾ ಹೌದು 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 ಹೌದು.
ಹಾ, ಬೆಳಗಾವಿ ಜಿಲ್ಲಾ ನಮ್ ಸರ್ ಜಿಲ್ಲಾದವ್ರು. ಯಾಕ್ರಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಬೆಳಗಾವಿ ಜಿಲ್ಲಾದವ್ರಲ್ಲ,
ಹಾ, ಬೆಳಗಾವಿ ಜಿಲ್ಲೆದವ್ರು. ಹೌದೌದು ಹೌದು.
ಧಾರವಾಡ ರೀ.
ನಿಮ್
ಹಾ
ಹಾ, ಧಾರವಾಡ ಧಾರವಾಡ.
ಧಾರವಾಡನ್ರಿ?
ಹೌದು ಹೌದು ಹೌದು.
ಸರಿ, ಗೊತ್ತಾಗ್ಲಿಲ್ಲ.
ಇರ್ಲಿ. ಅದಕ್ಕ
ಅವಾಗ ಹೆಣ್ಮಕ್ಳಿಗೆ ಅನುಕೂಲ ಮಾಡಿಕೊಟ್ಟಿದ್ದಿಲ್ರಿ. ಯಾವಾಗ ಮೂಲ್ಯಾಗ ಬಡದಕ್ಕೆ ಹೋಗ್ತಿದ್ರ, ಯಾರ್ಯಾರ ಜೊತೆ ಯಾವ್ದೋ ಆಂಟಿ ಜೊತೆ ಹೋಗ್ತಿದ್ರು, ಯಾವ ಹುಡುಗಿ ಕರ್ಕೊಂಡು ಹೋಗ್ತಿದ್ರು ಗೊತ್ತಿಲ್ಲ. ಅದ ಇವಾಗ
ಬಸ್ ಎಂದ ಫ್ರೀ ಮಾಡ್ಯಾರ, ಹುಡುಗಿಯರ ಅಂದ ಹದ್ಗೆಟ್ಟಾರ.
ಇಲ್ಲ ಇಲ್ಲ ಇಲ್ಲ
ಹೌದಿಲ್ರಿ?
ಇಲ್ಲ, ಸ್ವತಂತ್ರ ಬಂದೈತಿ ನಮಗ್, ಸ್ವತಂತ್ರ ಇವಾಗ ಬಂದೈತಿ ಸ್ವತಂತ್ರ, ಇವಾಗ ಬಂದೈತಿ ಸ್ವತಂತ್ರ.
ಅದ ಸ್ವತಂತ್ರ ನಾವು ಕೊಡಬಾರ್ದಿತ್ತು, ತಪ್ಪು ಮಾಡಿವು
ಈಗ ಕಾಕಂಡ್ಕಿ
ಹಾ,
ಮಾಡೋರು.
ಮಾಳು ಕಾಖಂಡಕಿ ಅವರು ವೇದಿಕೆ ಮೇಲೆ ಬರ್ತಾರ.
ಸುಮ್ಮನೆ ನನ್ನ ಬಾಯಿಗೆ ಯಾಕೆ ಹತ್ತಿರಿ?
ಏನ
ಏ
ಕುಂಡ್ರಿ.
ಏನ್ ಬಾಯಿಗೆ ಹತ್ತಾಕ ನಿಂದೇನ್ ದೊಡ್ಡ ಬಾಯನ
ನಾವೊಂದ್ ಹಾಡಲ್ಲೇನಿ ನಿನ್ಗ ಇಟ್ಟೋತಕ ಆಡಿದೆ.
ಹಾ ಹಾ, ಹೇಳ ಹೇಳ.
ನೋಡ.
ಕಬರಗೆಟ್ಟ ಹಾಡ ಬ್ಯಾಡ, ಏ ಕಬರಗೆಟ್ಟ ಹಾಡ ಬ್ಯಾಡ, ಕ್ವಾಣಿನಂಗ ಮಾಡ ಬ್ಯಾಡ, ಕಬರಗೆಟ್ಟ ಹಾಡ ಬ್ಯಾಡ,
ಹಾ, ಹೌದಾ? ಇವ್ರು ಜಲ್ಕಂಡಿ
ಕ್ವಾಣಿನಂಗ ಮಾಡ ಬ್ಯಾಡ, ಕಬರಗೆಟ್ಟ ಹಾಡ ಬ್ಯಾಡ, ಕ್ವಾಣಿನಂಗ ಮಾಡ ಬ್ಯಾಡ. ಲಕ್ಷ್ಮಿ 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 ಲಕ್ಷ್ಮಿ, ಕಬರಗೆಟ್ಟ ಹಾಡ ಬ್ಯಾಡ,
ವೀರು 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 ವೀರು. ಹೌದಾ?
ಕ್ವಾಣಿನಂಗ ಮಾಡ ಬ್ಯಾಡ, ಕಬರಗೆಟ್ಟ ಹಾಡ ಬ್ಯಾಡ, ಕ್ವಾಣಿನಂಗ ಮಾಡ ಬ್ಯಾಡ. ಸಾಕ್ ನಡಿ, ನೀ ಸಂಚಾನ ಬಿಟ್ರು ನಿನ್ನ.
ಯಾಕ ಯಾಕ ನೀವು ಹಾಡ್ತೀರಿ, ನಾವ್ ಹಾಡ್ಬಾರ್ದನ? ಯಾವ ನ್ಯಾಯ ರೀ ಇದು? ಹಾ, ಯಾವ ನ್ಯಾಯ ಇದು? ಹಾ, ಏ ಅಣ್ಣ ಸ್ಟಾಪ್ ಮಾಡಿ. ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ. ಅಣ್ಣ ತಿಂಡಿಲೆ ಬರ್ತಾ. ಹಾ, ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ಬಾಯಾಗ ಇಡತೀನ ಉಂಡಿ, ಎಷ್ಟರಾಯ್ತಿ ನಿನ್ನ ತಿಂಡಿ. ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ಬಾಯಾಗ ಇಡತೀನ ಉಂಡಿ, ಎಷ್ಟರಾಯ್ತಿ ನಿನ್ನ ತಿಂಡಿ.
ಅವೇ
ಬಾರ ನನ್ನ ಗಿಂಡಿ ತೋರ್ಸನ ತಿಂಡಿ, ಹಾಕ ಬಾಗಲ ಬೆಚ್ಚ ಜಂಪರ ಗುಂಡಿ, ಬಾರ ನನ್ನ ಗಿಂಡಿ ತೋರ್ಸನ ತಿಂಡಿ, ಹಾಕ ಬಾಗಲ ಬೆಚ್ಚ ಜಂಪರ.
ಧನ್ಯವಾದಗಳು.
ಆ.